ಭಕ್ತ ಪ್ರಹ್ಲಾದ ಈ ಸಿನಿಮಾನ ಯಾರು ತಾನೇ ನೋಡಿದ್ರೆ ಹೇಳಿ? ನಾವು ಚಿಕ್ಕ ವಯಸ್ಸಲ್ಲಿ ಇರಬೇಕಾದ್ರೆ ಟಿವಿಲಿ ಈ ಸಿನಿಮಾ ಬಂದರೆ ಮುಂದ್ಗಡೆ ಹೋಗಿ ಕೂತ್ಕೊಂಡು ನೋಡ್ತಾ ಇದ್ದಿದ್ದು ನೆನಪು. ಅಷ್ಟು ಅದ್ಭುತವಾಗಿ ಡಾಕ್ಟರ್ ರಾಜ್ಕುಮಾರ್ ಅಂತೂ ಪುಟ್ಟ ಪುನೀತ್ ರಾಜ್ಕುಮಾರ್ ಅಭಿನಯ ಮಾಡಿದರು. ಆದರೆ ಈಗಿನ ಜನ್ರೇಷನ್ನಲ್ಲಿ ಆ ಸಿನಿಮಾನ ನೋಡಿದಾರೋ ಇಲ್ವೋ ಗೊತ್ತಿಲ್ಲ. ಆದರೆ ಯಾರೆಲ್ಲ ನೋಡಿಲ್ಲ ಅವರಿಗೆಲ್ಲ ಇನ್ನೊಂದು ಅವಕಾಶ ಇದೆ, ಅದು ಥಿಯೇಟ್ರ್ನಲ್ಲಿ ನೋಡೋದು. ಆದರೆ ಈ ಸಲ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಸ್ಕ್ರೀನ್ ಮೇಲೆ ಬರಲ್ಲ. ಇದು ಕಂಪ್ಲೀಟ್ಲಿ ಆ್ಯನಿಮೇಟೆಡ್ ಸಿನಿಮಾ. ಈ ಸಾಹಸಕ್ಕೆ ಕೈ ಹಾಕಿರೋದು ಹೊಂಬಾಳೆ ಫಿಲ್ಮ್ಸ್. ಯಾವಾಗಲೂ ಹೊಸತನ, ಹೊಸಬರಿಗೆ ಎನ್ಕರೇಜ್ ಮಾಡೋ ಹೊಂಬಾಳೆ ಫಿಲ್ಮ್ಸ್ ಈ ಬಾರಿಯೂ ಕೂಡ ಒಂದು ಅದ್ಭುತ ಆ್ಯನಿಮೇಟೆಡ್ ಸಿನಿಮಾದೊಂದಿಗೆ ಥಿಯೇಟರ್ ಒಳಗಡೆ ಬರ್ತಾ ಇದೆ. ಇದರ ಟ್ರೈಲರ್ ಈಗಾಗಲೇ ರಿಲೀಸ್ ಆಗಿದೆ. ನಾನು ನೋಡ್ಕೊಂಬಂದೆ. ನಿಜವಾಗ್ಲೂ ಹೇಳ್ತೀನಿ, ಅಲ್ಟಿಮೇಟ್ ಆಗಿದೆ. ನಾನು ಇದನ್ನು 2160 ಪಿಕ್ಸೆಲಲ್ಲಿ ನೋಡಿದೆ. ಆ ಕ್ಲಾರಿಟಿಯಲ್ಲಿ ನೋಡೋ ಮಜಾನೇ ಬೇರೆ. ಮೊಬೈಲಲ್ಲೇ ನಮಗೆ ಇಷ್ಟು ಚೆನ್ನಾಗಿ ಕಾಣೋ ಈ ಸಿನಿಮಾ ಥಿಯೇಟರ್ನಲ್ಲಿ ಇನ್ನಷ್ಟು ಹೆಚ್ಚು ಎಫೆಕ್ಟಿವ್ ಆಗಿ ಕಾಣಿಸಲಿದೆ ಅನ್ನೋದು ನನ್ನ ಭರವಸೆ. ಈ ಸಿನಿಮಾನ ಡೈರೆಕ್ಟ್ ಮಾಡಿರೋದು ಅಶ್ವಿನ್ ಕುಮಾರ್ ಮತ್ತು ಈ ಸಿನಿಮಾಗೆ ಮ್ಯೂಸಿಕ್ ಕೊಟ್ಟಿರೋದು ಸ್ಯಾಮ್ CS ಅವರು. ಈ ಸಿನಿಮಾದ ಎಡಿಟಿಂಗ್ ಆಗಿರಲಿ, ಮಿಕ್ಸಿಂಗ್ ಆಗಿರಲಿ, ಸೌಂಡ್ ಎಫೆಕ್ಟ್ಸ್ ಆಗಿರಲಿ, ಸಿಕ್ಕಾಪಟ್ಟೆ ಕ್ರೇಜಿಯಾಗಿದೆ. ಭಕ್ತ ಪ್ರಹ್ಲಾದ ಸಿನಿಮಾನ ಈ ಥರದಲ್ಲೂ ನೋಡ್ಬೋದು ಅನ್ನೋದನ್ನು ನಮಗೆ ಹೊಂಬಾಳೆ ಫಿಲ್ಮ್ಸ್ ತೋರಿಸ್ಕೊಟ್ಟಾಗಿದೆ. ಅಂದಹಾಗೆ ಈ ಸಿನಿಮಾದ ಹೆಸರು ಮಹಾವತಾರ್ ನರಸಿಂಹ ಅಂತ. 5 ಭಾಷೆಗಳಲ್ಲಿ ಈ ಸಿನಿಮಾ ರಿಲೀಸ್ ಆಗಲಿದೆ ಅಂತೆ. ಇದೇ 25ನೇ ತಾರೀಕು ಈ ಸಿನಿಮಾ ರಿಲೀಸ್ ಆಗಲಿದೆ. ನಾನಂತೂ ಖಂಡಿತವಾಗಲೂ ಈ ಸಿನಿಮಾನ ಮಿಸ್ ಮಾಡ್ಕೊಳ್ಳಲ್ಲ. ಯಾಕೆಂದರೆ ಈ ಸಿನಿಮಾದ ಟ್ರೈಲರ್ ನನಗೆ ಅಷ್ಟು ಇಂಪ್ರೆಸ್ ಮಾಡಿದೆ. ಒಂದು ಹಾಲಿವುಡ್ ರೇಂಜ್ಗೆ ಈ ಸಿನಿಮಾ ಬಂದಿದೆ ಅನ್ನೋದರಲ್ಲಿ ಎರಡು ಮಾತಿಲ್ಲ. ನೀವು ಈ ಸಿನಿಮಾನ ನೋಡ್ತೀರಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದು ಇವತ್ತಿನ ವಿಶೇಷ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ವಿಶ್ವರೂಪ. ಮಾಹಿತಿ ಜೊತೆ ಮನೋರಂಜನೆಗಾಗಿ ವಿಶ್ವರೂಪ ಯಾವಾಗಲೂ ತಯಾರಿರುತ್ತೆ.